ಸ್ನೇಹಿತರೆ, ಮೀನುಗಾರ ಮೀನು ಹಿಡಿಯೋಕೆ ಎಂದಿನಂತೆ ಬೆಳಗ್ಗೆ ಬೇಗ ಎದ್ದು ಸುಮಾರು ಆರು ಗಂಟೆ ಸಮಯದ ಹೊತ್ತಿಗೆ ದೋಣಿಯಲ್ಲಿ ಹೋಗಿ ಮೀನಿಗೆ ಬಲೆ ಬೀಸ್ತಾನೆ. ಆದರೆ ಬಲೆಗೆ ಬಿದ್ದಿದ್ದು ಮೀನಲ್ಲ, ಒಂದು ಅಪರೂಪವಾದ ವಸ್ತು. ನಂತರ ಈ ವಿಚಾರ ಪ್ರೆಸಿಡೆಂಟ್ ತನಕ ಹೋಗುತ್ತೆ. ನಗರದ ಎಲ್ಲ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದೇ ವರ್ಷ ಅತ್ಯಂತ ರೋಚಕ ಮತ್ತು ನಿಬ್ಬೆರಗು ಮಾಡುವಂತಹ ಈ ಘಟನೆ ಅಂತಲೇ ಇದನ್ನು ಪರಿಗಣಿಸಲಾಗಿದೆ. ದಯವಿಟ್ಟು ನನ್ನ ವಿನಂತಿ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಿಡಿಯೋ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸ್ನೇಹಿತರೆ, ಈ ಮೀನುಗಾರನ ಹೆಸರು ಅಲ್ಬರ್ಟ್. ವೃತ್ತಿಯಲ್ಲಿ ಮೀನುಗಾರ. ಹುಟ್ಟಿದಾಗಿಂದಲೂ ಮೀನು ಹಿಡಿದು ಜೀವನ ಮಾಡುತ್ತಾ ಬೆಳೆದವರು. ತಂದೆ, ತಾತ, ಮುತ್ತಾತ ಎಲ್ಲರೂ ಮೀನುಗಾರರೇ. ಎಂದಿನಂತೆ ಅಲ್ಬರ್ಟ್ ಮೀನು ಹಿಡಿಯೋದಕ್ಕೆ ಬೆಳಗ್ಗೆ ಬೇಗ ಎದ್ದು ದೋಣಿಯಲ್ಲಿ ಸಮುದ್ರದ ಮಧ್ಯಭಾಗಕ್ಕೆ ಹೋಗ್ತಾನೆ. ಸಮಯ ಬೆಳಗ್ಗೆ ಆರು ಗಂಟೆ. ಮೀನು ಹಿಡಿಯೋದಕ್ಕೆ ದೊಡ್ಡದಾದ ಮೀನಿನ ಬಲೆಯನ್ನು ಸಮುದ್ರಕ್ಕೆ ಎಸಿತಾನೆ. ಅಲ್ಬರ್ಟ್ ಜೊತೆ ತನ್ನ ತಮ್ಮನಾದ ಜಾನ್ ಹಾತನ್ ಕೂಡ ಅವತ್ತು ಮೀನು ಹಿಡಿಯೋದಕ್ಕೆ ಅದೇ ದೋಣಿಯಲ್ಲಿ ಬಂದಿರ್ತಾನೆ. ಬಲೆಗೆ ಮೀನುಗಳ ರಾಶಿಯೇ ಸಿಕ್ಕಿ ಹಾಕಿಕೊಳ್ಳುತ್ತೆ. ಮೀನಿನ ಜೊತೆ ಏನೋ ಪಳ ಪಳ ಹೊಳೆಯುವ ಒಂದು ರೀತಿಯ ವಸ್ತು ಕಾಣುತ್ತೆ. ನಂತರ ಬಲೆಯನ್ನು ಮೇಲಕ್ಕೆ ಎತ್ತಿ ಪಳಪಳ ಹೊಳೆಯುತ್ತಿರುವ ವಸ್ತುವನ್ನು ನೋಡಿದ ಮೀನುಗಾರರು ನಿಬ್ಬೆರಗಾಗಿ ಹೋಗ್ತಾರೆ. ಯಾಕಪ್ಪ ಅಂದರೆ ಬಲೆಯಲ್ಲಿ ಸಿಕ್ಕಿದ್ದು ತೂಕವಾದ ಎರಡು ಚಿನ್ನದ ಪಟ್ಟಿಗಳು, ಅಂದರೆ ಗೋಲ್ಡ್ ಬಾರ್ಸ್. ಮೀನಿನ ಜೊತೆ ಇದನ್ನು ನೋಡಿದರೆ ಎಂಥವರಿಗಾದರೂ ಒಂದು ಕ್ಷಣ ಮೈ ಜುಮ್ಮನ್ನುತ್ತೆ. ಅಲ್ಬರ್ಟ್ ತನ್ನ ತಮ್ಮನಿಗೆ ಹೇಳ್ತಾನೆ, ನಮ್ಮ ಬಡತನ ಇಂದಿಗೆ ಮುಗೀತು. ನಾವು ಕೂಡ ಎಲ್ಲರ ರೀತಿ ನಗರಕ್ಕೆ ಹೋಗಿ ರಾಯಲ್ ಆಗಿ ಜೀವನ ಮಾಡಬಹುದು. ಈ ಬಂಗಾರದ ಬಗ್ಗೆ ಯಾರಿಗೂ ನೀನು ಹೇಳಬೇಡ ಅಂತ. ಆದರೆ ಅಲ್ಬರ್ಟ್ ತಮ್ಮ ಜಾನ್ ಬೇಡ ಅಂತಾನೆ. ಚಿನ್ನವನ್ನು ನಾವು ಗೊತ್ತಿಲ್ಲದೆ ತಗೊಂಡಿರೋದು ಅಧಿಕಾರಿಗಳಿಗೆ ಗೊತ್ತಾದರೆ ತೊಂದರೆ ಕಟ್ಟಿಟ್ಟ ಬುತ್ತಿ. ಸುಮ್ಮನೆ ಈ ವಿಚಾರವನ್ನು ನಾವೇ ಅಧಿಕಾರಿಗೆ ತಿಳಿಸಿಬಿಡೋಣ, ಇಲ್ಲ ಅಂದರೆ ಈಗ ಮೀನು ಮಾರಿಯಾದರೂ ಜೀವನ ಮಾಡುತ್ತಿದ್ದೇವೆ, ಅದು ಕೂಡ ಇಲ್ಲದಂತೆ ಆಗುತ್ತೆ. ಸ್ನೇಹಿತರೆ, ಜಾನ್ ಈ ರೀತಿ ಹೇಳೋದಕ್ಕೆ ಒಂದು ಕಾರಣ ಇದೆ. ಇವರು ಮೀನು ಹಿಡಿಯಲು ಹೋಗುವ ಜಾಗ ಕಾರ್ನಿವಲ್ ಸೀ ಕೋಸ್ಟ್. ಈ ಸಮುದ್ರ ಇಂಗ್ಲೆಂಡ್ನ ಸೌತ್ ಈಸ್ಟ್ ಅಲ್ಲಿ ಇರೋದು. ಕಾರ್ನಿವಲ್ ಸೀ ಕೋಸ್ಟ್ ಕಾನೂನು ತುಂಬಾ ಕಟ್ಟುನಿಟ್ಟಾಗಿ ಇದೆ. ಸ್ವಲ್ಪ ಯಾಮಾರಿದ್ರೂ ಅಧಿಕಾರಿಗಳು ಎನ್ಕೌಂಟರ್ ಮಾಡಿಬಿಡ್ತಾರೆ. ಯಾಕೆ ರಿಸ್ಕ್ ಅಂತ ಯೋಚನೆ ಮಾಡಿ ಅಧಿಕಾರಿಗಳಿಗೆ ಬಂಗಾರ ಸಿಕ್ಕಿರುವ ವಿಚಾರದ ಬಗ್ಗೆ ಹೇಳ್ತಾರೆ. ನಂತರ ಅಧಿಕಾರಿಗಳು ಮೀನುಗಾರರು ತಂದುಕೊಟ್ಟಿದ್ದ ಈ ಚಿನ್ನವನ್ನು ಲ್ಯಾಬ್ ಟೆಸ್ಟಿಂಗಿಗೆ ಕಳಿಸ್ತಾರೆ. ಈ ಚಿನ್ನದ ಪಟ್ಟಿಯಲ್ಲಿ ಹಳೆ ಕಾಲದ ಚಿಹ್ನೆ ಕೂಡ ಇರುತ್ತೆ. ಈ ಚಿಹ್ನೆಯನ್ನು ಟೆಸ್ಟ್ ಮಾಡೋದಕ್ಕೆ ಆರ್ಕಿಯಾಲಜಿ ತಂಡಕ್ಕೆ ಈ ಚಿನ್ನವನ್ನು ಕಳಿಸಿಕೊಡಲಾಗುತ್ತೆ. ನಂತರ ಈ ಚಿನ್ನದ ಅಸಲಿ ಸತ್ಯ ತಿಳಿದು ಎದ್ದು ಬಿದ್ದು ಸಮುದ್ರಕ್ಕೆ ಎಲ್ಲ ಅಧಿಕಾರಿಗಳು ಓಡೋಡಿ ಬರ್ತಾರೆ. ಯಾಕಪ್ಪ ಅಂದರೆ ಸಾವಿರದ ಆರುನೂರ ನಲವತ್ತೊಂದನೇ ಇಸವಿಯಲ್ಲಿ ಸಾವಿರಾರು ಕೆಜಿ ಚಿನ್ನ ಹೊತ್ಕೊಂಡು ಹೋಗ್ತಾ ಇದ್ದ the Merchant royal ಹಡಗು ಕಾರ್ವೆಲ್ ತೀರದಲ್ಲಿ ಮುಳುಗುತ್ತೆ. ಈ ಹಡಗಿನಲ್ಲಿ ಇದ್ದ ಚಿನ್ನದ ಪಟ್ಟಿಗಳಲ್ಲಿ ವಿಶೇಷವಾದ ಚಿಹ್ನೆ ಇತ್ತು. ಈ ಹಡಗಿನಲ್ಲಿ ಇದ್ದ ಚಿನ್ನವೇ ಈ ಮೀನುಗಾರರಿಗೆ ಸಿಕ್ಕಿದ್ದು ಅಂತ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ತಂಡ ಹೇಳುತ್ತೆ. ನಾನೂರು ವರ್ಷದ ಹಳೆಯ ಚಿನ್ನ ಅಂದ ಮೇಲೆ ಈಗಿನ ಚಿನ್ನದ ಬೆಲೆಗೆ ಅದನ್ನು ಹೋಲಿಕೆ ಮಾಡೋಕೆ ಸಾಧ್ಯವೇ ಇಲ್ಲ. ಯಾಕಪ್ಪ ಅಂದರೆ ಹಳೆ ಚಿನ್ನವನ್ನು ಸರ್ಕಾರ ಟ್ರೆಸರ್ಗೆ ಸೇರಿಸುತ್ತೆ. ಈ ಟ್ರೆಸರ್ ಚಿನ್ನಗಳು ಏನಿಲ್ಲ ಅಂದ್ರೂ ಈಗಿನ ಚಿನ್ನದ ಬೆಲೆಗಿಂತ ನೂರು ಪಟ್ಟು ಹೆಚ್ಚು ಬೆಲೆ ಬಾಳುತ್ತೆ. ಚಿನ್ನವನ್ನು ಟೆಸ್ಟ್ ಮಾಡಿದ ವಿಜ್ಞಾನಿಗಳು ಕೂಡ ಅದನ್ನೇ ಹೇಳ್ತಾರೆ, ಈ ಚಿನ್ನ ಸುಮಾರು ನಾನೂರು ವರ್ಷಗಳ ಹಳೆಯದ್ದು ಅಂತ.
ನಂತರ ಈ ವಿಚಾರ ಪ್ರೆಸಿಡೆಂಟ್ ತನಕ ಹೋಗುತ್ತೆ. ಹಡಗನ್ನು ಈಗಲೇ ಹುಡುಕಲು ಶುರು ಮಾಡಿ ಅಂತ ಕೋರ್ಟ್ ಆದೇಶಿಸುತ್ತೆ. ಸ್ನೇಹಿತರೆ, ಸೆಪ್ಟೆಂಬರ್ ಇಪ್ಪತ್ಮೂರು ಸಾವಿರದ ಆರುನೂರ ನಲವತ್ತೊಂದು ಇಂಗ್ಲೆಂಡ್ ದೇಶದಿಂದ ಬೆಲ್ಜಿಯಂ ನಗರಕ್ಕೆ ಹೋಗಬೇಕಾಗಿದ್ದ ಈ ಹಡಗು, ಇದರಲ್ಲಿ ಇದ್ದದ್ದು ಸಾವಿರಾರು ಕೆಜಿ ಚಿನ್ನ, ನೂರಾರು ಕೆಜಿ ವಜ್ರ ಮತ್ತು ಬೆಳ್ಳಿ ನಾಣ್ಯಗಳು. ಈ ಹಡಗು ಆಗಿನ ಸಮಯದ ಇಂಗ್ಲೆಂಡ್ ರಾಜರದ್ದು ಅಂತ ಹೇಳಲಾಗಿದೆ. ಇಂಗ್ಲೆಂಡ್ ದೇಶದಿಂದ ಬೆಲ್ಜಿಯಂ ದೇಶಕ್ಕೆ ಹೋಗುವ ಮಾರ್ಗ ಮಧ್ಯ ಅಂದರೆ ಕಾರ್ನಿವಲ್ ಸಮುದ್ರ ಮಧ್ಯಭಾಗದಲ್ಲಿ ಹಡಗಿನಲ್ಲಿ ತಾಂತ್ರಿಕ ತೊಂದರೆ ಎದುರಾಗುತ್ತೆ. ಹಡಗು ಸಂಪೂರ್ಣವಾಗಿ ಮುಳುಗಿ ಬಿಡುತ್ತೆ. ಹಡಗಿನಲ್ಲಿ ಇದ್ದ ನಲವತ್ತು ಜನ ಪ್ರಯಾಣಿಕರು ಪಾರಾಗ್ತಾರೆ. ಆದರೆ ಈ ಚಿನ್ನದ ಹಡಗನ್ನು ಯಾರಿಂದಲೂ ಕಾಪಾಡೋಕೆ ಸಾಧ್ಯವಾಗಿಲ್ಲ. ಸಾವಿರದ ಒಂಬೈನೂರ ಎರಡರಲ್ಲಿ ಹುಡುಕಾಟ ಆರಂಭ ಮಾಡಿದ ಇಂಗ್ಲೆಂಡ್ ಸರ್ಕಾರ ಈ ಹಡಗಿನ ಯಾವುದೇ ಕುರುಹು ಕೂಡ ಸಮುದ್ರದಲ್ಲಿ ಸಿಗದ ಕಾರಣ ಹುಡುಕಾಟವನ್ನು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸ್ಥಗಿತಗೊಳಿಸ್ತಾರೆ. ಆದರೆ ಕಳೆದ ತಿಂಗಳು ಯಾವಾಗ ಈ ಹಡಗಿನಲ್ಲಿ ಇದ್ದ ಬಂಗಾರ ಮೀನುಗಾರರಿಗೆ ಸಿಗುತ್ತೋ ಮತ್ತೆ ಹುಡುಕಾಟ ಭರದಿಂದ ಸಾಗಿದೆ. ಸ್ನೇಹಿತರೆ, ಮಲ್ಟಿ ಬೀಮ್ ಅನ್ನೋ ಒಂದು ಸಂಸ್ಥೆ ಇದೆ. ಇವರು ಮುಳುಗಿದ ಹಡಗನ್ನು ಹುಡುಕೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಹಡಗು ಎಲ್ಲಿ ಮುಳುಗಿರಬಹುದು ಎಂದು ಪತ್ತೆ ಮಾಡಲು ಮುಂದಾಗಿದ್ದಾರೆ. ಕಾರ್ನಿವಲ್ ಸಮುದ್ರದ ಸುಮಾರು ಮಧ್ಯಭಾಗದ ಇಪ್ಪತ್ತೈದು ಕಿಲೋಮೀಟರ್ ಸುತ್ತು ಅಳತೆಯ ಸಮುದ್ರವನ್ನು ಗುರುತಿಸಿಕೊಂಡಿದ್ದಾರೆ. ಇದೇ ಇಪ್ಪತ್ತೈದು ಕಿಲೋಮೀಟರ್ ಸುತ್ತು ಅಳತೆಯ ಸಮುದ್ರದ ಮಧ್ಯಭಾಗದಲ್ಲಿ ಚಿನ್ನದ ಹಡಗು ಮುಳುಗಿರೋದು ಅಂತ ಮಲ್ಟಿ ಬೀಮ್ ಸಂಸ್ಥೆ ಹೇಳ್ತಾ ಇದೆ. ಚಿನ್ನದ ಹಡಗನ್ನು ಹುಡುಕೋದಕ್ಕೆ ಸೋನಾರ್ ತಂತ್ರಜ್ಞಾನ ಸೇರಿದಂತೆ ಇನ್ನೂ ಇತರ ಹಲವು ತಂತ್ರಜ್ಞಾನವನ್ನು ಈ ಸಂಸ್ಥೆ ಬಳಕೆ ಮಾಡೋದಕ್ಕೆ ನಿರ್ಧರಿಸಿದೆ. ಈ ಹಡಗಿನ ಪತ್ತೆಯಿಂದಾಗಿ ಅಪಾರ ಪ್ರಮಾಣದ ಚಿನ್ನ ಹಾಗೂ ಬೆಳ್ಳಿ ಸಿಗುವುದಕ್ಕಿಂತ ಹೆಚ್ಚಾಗಿ ಹಡಗು ಹಾಗೂ ಅದರಲ್ಲಿರುವ ವಸ್ತುಗಳಿಗೆ ಐತಿಹಾಸಿಕ ಮೌಲ್ಯ ಇದೆ. ಇದೇ ಕಾರಣದಿಂದಾಗಿ ಹಡಗನ್ನು ಹುಡುಕೋದಕ್ಕೆ ನಾವು ಎಲ್ಲಾ ರೀತಿಯ ಪ್ರಯತ್ನವನ್ನು ಮಾಡ್ತೇವೆ ಅಂತ ಮಲ್ಟಿಬೀಮ್ ಸಂಸ್ಥೆಯ ಮುಖ್ಯಸ್ಥ ಸೀಗಲ್ ಹೆಡ್ಜ್ ಅವರು ಹೇಳಿದ್ದಾರೆ. ಒಂದು ವೇಳೆ ಹಡಗು ಪತ್ತೆಯಾಗಿ ಅದರಲ್ಲಿ ಏನೇ ಸಿಕ್ಕರೂ ಅದು ಸರ್ಕಾರಕ್ಕೆ ಸೇರುತ್ತೆ. ಈ ಸಮುದ್ರದಲ್ಲಿ ಹುಡುಕಾಟ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಮರ್ಚೆಂಟ್ ಶಿಪ್ ಮುಳುಗಿರುವ ಜಾಗದಲ್ಲಿ ನೂರಾರು ಹಡಗುಗಳು ಮುಳುಗಡೆ ಆಗಿದೆ. ಕಾರ್ನಿವಲ್ ಸಮುದ್ರ ಪ್ರಪಂಚದಲ್ಲೇ ಅತ್ಯಂತ ಆಳವಾದ ಸಮುದ್ರ ಅಂತಾನೆ ಸಾಕಷ್ಟು ಕುಖ್ಯಾತಿ ಪಡೆದಿದೆ. ಇಷ್ಟೊಂದು ಸಮುದ್ರದ ಆಳಕ್ಕೆ ಹೋಗೋದಕ್ಕೆ ಮಷಿನ್ಗಳು ಕೂಡ ಹರಸಾಹಸ ಪಡಬೇಕು. ಸ್ಥಳೀಯ ಮೀನುಗಾರರು ಸೇರಿದಂತೆ ಅತ್ಯಾಧುನಿಕ ತಂತ್ರಜ್ಞಾನ ಬಳಕೆಗೆ ಸಂಸ್ಥೆ ಮುಂದಾಗಿದೆ. ಐತಿಹಾಸಿಕ ದಾಖಲೆಗಳ ಪ್ರಕಾರ ಸಾವಿರದ ಆರುನೂರ ನಲವತ್ತೊಂದು ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ಮಧ್ಯರಾತ್ರಿ ನಾಲ್ಕು ಗಂಟೆ ಸಮಯದ ಹೊತ್ತಿಗೆ ಕಾರ್ನಿವಲ್ ಸಮುದ್ರದ ಮಧ್ಯಭಾಗದಲ್ಲಿ ಹಡಗು ಮುಳುಗಿತ್ತು ಎಂಬುದು ಕೂಡ ದೃಢ ಆಗಿದೆ. ಈ ಸಮುದ್ರ ತುಂಬಾ ಆಳವಾಗಿದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೆಳಗೆ ಹೋಗೋಕೆ ಸಾಧ್ಯ ಆಗುತ್ತಾ ಇಲ್ಲ. ಸ್ನೇಹಿತರೆ, ಸಮುದ್ರ ಆಳಕ್ಕೆ ಹೋಗುತ್ತಾ ಹೋಗುತ್ತಾ ಗ್ರಾವಿಟಿ ತುಂಬಾ ಕಡಿಮೆ ಆಗುತ್ತೆ. ಮನುಷ್ಯ ತನ್ನ ಸಮತೋಲನ ಕಳೆದುಕೊಳ್ತಾನೆ. ಸಮುದ್ರದಲ್ಲಿ ಉಸಿರಾಡಲು ತಗೊಂಡು ಹೋಗುವ ಸಿಲಿಂಡರ್ ಕೂಡ ಬ್ಲಾಸ್ಟ್ ಆಗುವ ಸಾಧ್ಯತೆ ಇರುತ್ತೆ. ಅಷ್ಟೇ ಅಲ್ಲದೆ ಸಮುದ್ರದ ಆಳದಲ್ಲಿ ವಾತಾವರಣ ತುಂಬಾ ತಣ್ಣಗೆ ಇರುತ್ತೆ. ಮನುಷ್ಯನಿಗೆ ಇಷ್ಟೊಂದು ಚಳಿ ತಡೆದುಕೊಳ್ಳುವ ಶಕ್ತಿ ಇರೋದಿಲ್ಲ. ದೇಹ ಮಂಜುಗಡ್ಡೆಯಾಗಿ ಬದಲಾಗಿ ಬಿಡುತ್ತೆ. ತಜ್ಞರು ಹೇಳೋದು ಏನಪ್ಪಾ ಅಂದ್ರೆ ಈ ಕಾರ್ನಿವಲ್ ಸಮುದ್ರ ಅಂದಾಜು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅಡಿಗಳಷ್ಟು ಆಳ ಇದೆ. ಮನುಷ್ಯರು ಅಬ್ಬಬ್ಬ ಅಂದ್ರೆ ಸಾವಿರ ಅಡಿಗಳಷ್ಟು ಆಳ ಹೋಗಿ ಸಂಶೋಧನೆ ಮಾಡಿ ಬರಬಹುದು. ಆದರೆ ಮೂವತ್ತೈದು ಸಾವಿರ ಅಡಿ ಆಳ ಹೋಗೋಕೆ ಹೇಗೆ ಸಾಧ್ಯ? ಖಂಡಿತ ಸಾಧ್ಯ ಇಲ್ಲ. ಇನ್ನು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿದರೂ ಕೂಡ ಅಬ್ಬಬ್ಬ ಅಂದ್ರೆ ಇಪ್ಪತ್ತು ಸಾವಿರ ಅಡಿಗಳಷ್ಟು ಹೋಗಬಹುದು. ಪ್ರಪಂಚಾದ್ಯಂತ ಎಲ್ಲಾ ಸಮುದ್ರ ತಜ್ಞರನ್ನು ಕಾಂಟ್ಯಾಕ್ಟ್ ಮಾಡಿ ಸಮುದ್ರದಿಂದ ದೋಣಿಯನ್ನು ಹೇಗೆ ಹೊರ ತೆಗೆಯೋದು ಎಂಬುದರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಬಂಗಾರದ ಹಡಗನ್ನು ಹುಡುಕೋದಕ್ಕೆ ಎಷ್ಟು ದಿನ ಆಗುತ್ತೋ, ಎಷ್ಟು ತಿಂಗಳಾಗುತ್ತೋ, ಎಷ್ಟು ವರ್ಷ ಆಗುತ್ತೋ ಖಂಡಿತವಾಗಿಯೂ ಯಾರಿಗೂ ಗೊತ್ತಿಲ್ಲ. ಆದರೆ ಹುಡುಕಿ ಹೊರಗೆ ತೆಗ್ದೇ ತೆಗಿತೀವಿ ಅಂತ ಇಂಗ್ಲೆಂಡ್ ಸರ್ಕಾರ ಕುಂತಿದೆ. ಮೀನುಗಾರರಿಗೆ ಸಿಕ್ಕ ಈ ಚಿನ್ನ ಯಾವ ದಿಕ್ಕಿನಿಂದ ಬಂದಿದೆ ಮತ್ತು ಸಮುದ್ರದ ಆಳದಿಂದ ಹೇಗೆ ತೇಲಿಕೊಂಡು ಮೇಲೆ ಬಂತು ಎಂಬುದರ ತನಿಖೆ ನಡೆಯುತ್ತಾ ಇದೆ. ಸ್ನೇಹಿತರೆ, ಸಮುದ್ರದ ಆಳದಲ್ಲಿ ಮುಳುಗಿರುವ ಬಂಗಾರದ ಹಡಗು ಇಂಗ್ಲೆಂಡ್ ಸರ್ಕಾರಕ್ಕೆ ಸಿಗುತ್ತಾ? ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.